ಆಮೇಲೆ ನೇಕಾರಿಕೆಯಲ್ಲಿ ಪರಿಣಿತಿಯನ್ನು ಅಪಾರ ಅನುಭವವನ್ನು ಹೊಂದಿದಂಥ somappa jattanna ಇವರಿಗೆ ನಾವು ಸನ್ಮಾನ ಮಾಡಲು ಬಯಸ್ತಾ ಇದ್ದೇವೆ. ಅವರ ಪತ್ನಿ ಲಲಿತಾ, ಇಬ್ಬರು ಮಕ್ಕಳೊಂದಿಗೆ udyavara ದ ಗುಡ್ಡೆ ಅಂಗಡಿಯಲ್ಲಿ ಅವರು ವಾಸವಾಗಿದ್ದಾರೆ. ಅವರ ಸೈಟೇಷನ್ ಅನ್ನು, ಮಾನಪತ್ರವನ್ನು ಓದಲು ನಾನು ಶ್ರೀ ಬಿ ಸಿ ಶೆಟ್ಟಿ ಅವರನ್ನು ಕೇಳಿಕೊಳ್ತಾ ಇದ್ದೇನೆ.
ಒಂದೇ ಕೆಲಸವನ್ನು ಮಾಡೋದು ನನ್ಗದು ಈಗಲೂ ನಂಬಿಕೆ ಆಗ್ತಾ ಇಲ್ಲ. ಅಂತ ಒಂದು ಮಹಾನುಭಾವರ ಜೊತೆಗೆ ನಾವು ಇರೋದೇ ನಮ್ದೊಂದು ಸುಯೋಗ. ಅವರನ್ನು ಒಂದು ಅಭಿನಂದಿಸಲಿಕ್ಕಾದ್ರೂ ನಮ್ಗೆ ಸಾಧ್ಯ ಆಗಿರೋದು ನಮ್ಮ ಕದಿಕೆ ಟ್ರಸ್ಟ್ಗೆ ಬಹಳ ದೊಡ್ಡ ಒಂದು ಕದಿಕೆ ಟ್ರಸ್ಟ್ ಒಂದು ಗೌರವವನ್ನು ನಾವು ಹೆಚ್ಚಿಸಿಕೊಂಡಾಗೆ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. Kadike Trust ರಿ udupi ನೇಕಾರ ರತ್ನ ಪ್ರಶಸ್ತಿ Sri Somappa Jattanna. Sri Somappa Jattanna ಅವರು ಶ್ರೀ ಕೂಕ್ರ ಪೂಜಾರಿ ಮತ್ತು ಶ್ರೀಮತಿ ನರ್ಸಿ ಪೂಜಾರ್ತಿ ಇವರ ಮಗನಾಗಿ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜನಿಸಿದರು. ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸದ ನಂತರ ತಮ್ಮ ಹದಿನಾಲ್ಕನೇ ವಯಸ್ಸಿನಲ್ಲಿ ನೇಕಾರಿಕೆಯನ್ನು ಕಲಿತು ಕಳೆದ ಸುಮಾರು ಎಪ್ಪತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನೇಕಾರಿಕೆಯ ಕಸುಬನ್ನು ಮಾಡುತ್ತಿದ್ದಾರೆ. ಇಪ್ಪತ್ತು ನಂಬರ್ ಬಟ್ಟೆಗಳಿಂದ ಆರಂಭಿಸಿ ಎಂಬತ್ತು ಕೌಂಟಿನ ಅತಿ ಸೂಕ್ಷ್ಮ ಸೀರೆಗಳ ನೇಯ್ಗೆಯನ್ನು ಅತ್ಯ ನೇಯ್ಗೆಯಲ್ಲೂ ಅತ್ಯಂತ ಪರಿಣಿತರಾಗಿದ್ದಾರೆ. ಶ್ರೀಯುತರು ಈಗ ಉಭಯ ಜಿಲ್ಲೆಯ ಬೆರಳಿಕೆ ನೇಕಾರರು ಮಾತ್ರ ನೇಯುವಂತಹ ವಿಶಿಷ್ಟ ಕಟ್ ಬಾರ್ಡರ್ ಸೀರೆ, ಅದನ್ನು ಕಟ್ ಬಾರ್ಡರ್ ತಂತ್ರವನ್ನು ಬಳಸಿ ಅವರು ಅರವತ್ತು ನಂಬರ್ನಲ್ಲಿ ಸಾಂಪ್ರದಾಯಿಕ ಅತಿ ಸಣ್ಣ ಚೌಕಳಿರುವ ನೀ ಸೀರೆಗಳನ್ನು ನೇಯುತ್ತಿದ್ದಾರೆ. ಇವರು ನೇಯ್ದಿರುವ ಸುಂದರ ಸೀರೆಗಳಿಗೆ ಅಪಾರ ಬೇಡಿಕೆ ಇದೆ. udupi ಪ್ರಾಥಮಿಕ ನೇಕಾರ ಸಂಘ ನಿರ್ದೇಶಕರು ಆಗಿರುವ ಶ್ರೀಯುತರು ಕಳೆದ ಎಪ್ಪತ್ನಾಲ್ಕು ವರ್ಷಗಳಿಂದ ಸುಸ್ಥಿರವಾದ ನೇಕಾರಿಕೆ ವೃತ್ತಿಯನ್ನೇ ನೆಚ್ಚಿಕೊಂಡು ಅದೇ ಕಸುಬಿನಲ್ಲಿ ತಮ್ಮ ಇಬ್ಬರು ಮಕ್ಕಳು ಮತ್ತು ಬಾಳ ಸಂಗಾತಿ ಲಲಿತಾ ಅವರೊಂದಿಗೆ udyavara ಗುಡ್ಡೆ ಅಂಗಡಿಯಲ್ಲಿ ನೆಮ್ಮದಿಯಾಗಿ ಬಾಳುತ್ತಿದ್ದಾರೆ. ಏಳೂವರೆ ದಶಕಗಳ ಕಾಲ ಒಂದೇ ಕೆಲಸದಲ್ಲಿದ್ದು ಇನ್ನೂ ಅದನ್ನು ಮುಂದುವರಿಸುತ್ತಿರುವುದು ಒಂದು ಅತ್ಯಾಶ್ಚರ್ಯಕರ ಹಾಗೂ ಯುವಜನರಿಗೆ ಸ್ಫೂರ್ತಿದಾಯಕವಾದ ವಿಚಾರವಾಗಿದೆ. ಇಂಥ ಮಹಾನ್ ಕಾಯಕಯೋಗಿಗಳಿಂದಲೇ udupi ಸೀರೆ ನೇಕಾರಿಕೆ ಉಳಿದಿದೆ ಎನ್ನುವುದನ್ನು ಸ್ಮರಿಸುತ್ತಾ kadike trust ನೇಕಾರಿಕೆಯಲ್ಲಿ ಜೀವಮಾನದ ಸಾಧನೆಗಾಗಿ ಕೊಡುವ ನೇಕಾರ ರತ್ನ ಪ್ರಶಸ್ತಿಯನ್ನು ಈ ದಿನ ಸರ್ಕಾರಿ ಅಧಿಕಾರಿಗಳು, udupi ಜಿಲ್ಲಾ udupi ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ನೇಕಾರ ಸಂಘಗಳ ಪದಾಧಿಕಾರಿಗಳು ಮತ್ತು ನೇಕಾರರು, ಎಲ್ಲ ಅತಿಥಿ ಗಣ್ಯರು, ಕದಿಕೆ ಟ್ರಸ್ಟ್ನ ಟ್ರಸ್ಟಿಗಳು ಹಾಗೂ ಹಿತೈಷಿಗಳ ಸಮಕ್ಷಮದಲ್ಲಿ udupi ಎಂಜಿಎಂ ಕಾಲೇಜಿನ ರವೀಂದ್ರ ಮಂಟಪ ಸಭಾಂಗಣದಲ್ಲಿ ನೀಡಿ ಗೌರವಿಸಲಾಯಿತು.